ನಮಸ್ಕಾರ ಬೆಂಕಿ ಮಂದಿ, ಹ್ಯಾಂಗದ್ರಿ ಎಲ್ಲರೂ? ನಾವರ ಗೆಚ್ಚದೀವಿ. ಈಗ ಬಂದವ್ರಿ ಹೊಲಕ್ಕೆ ಕೋದಿ ಒಗಿಲಿಕ್ಕ. ಯಾಕಂದ್ರೆ ಸಿದ್ಲಿ ಮುತ್ತನ ಜಾತ್ರೆ ಐತಲ್ರಿ, ಅದರ ಸಂಬಂಧ ಬಂದೀವಿ. ಲೈಟರ ಬಂದಿಲ್ರಿ, ಟೈಮ್ 10 ಆಗೈತಿ. ಲೈನ್ ಏನ ಪಾಟ್ ಅದತ್ತ, ಎಡಕ್ಕೆ ಬರ್ತಾವತ್ತ. ನೋಡಮ್ ನಡ್ರಿ. ಹಳದಾಗ ನೀರು ಬಂದಿಲ್ರಿ, ಕಮ್ಮದ ಒಗದ್ರ ಹೊಲಸತ್ತ ಕೋದಿ. ಬರ್ರಿ ನೋಡಿ ಬರ್ರಿ. ಮತ್ತು ನೋಡಿ ಒಂದು ನೀರು ಚಲೋ ಇದ್ದವು ಅಂದ್ರೆ ಅಲ್ಲೇ ಕೋದಿ ಒಗ್ಯಾಮು, ಇಲ್ಲಂದ್ರೆ ಎರಡರ ತನಕ ವೇಟ್ ಮಾಡಾಮು. ನಡ್ರಿ ಹೋಗಮ್ ಹಳ್ಳಕ್ಕೆ. ನಾವು ನೋಡಪ್ಪ ಹೊಂಟಿವಿ ಹಳ್ಳಕ್ಕೆ. ನೀರು ಅದಾವೇನು ನೋಡಮು. ನೀರು ಹೊಲ್ಸಿದ್ದು ಅಂದ್ರೆ ಕೋದಿ ಒಗ್ಯೋದಿಲ್ಲ, ಎರಡರ ತನಕ ವೇಟ್ ಮಾಡಬೇಕು. ಚಲೋ ಇದ್ದು ಅಂದ್ರೆ ಬಡ ಬಡ ಒಗ್ಯೋದದ, ಟ್ಯಾಕ್ಟ್ರ್ ಇಟ್ಟು ತೊಳೆದದ ಆಯ್ತು. ಎಷ್ಟು ನೋಡ್ರಿ ಕೆಲಸ, ಟ್ಯಾಕ್ಟ್ರ್ ಇಟ್ಟು ತೊಳಿಬೇಕ್ರಿ. ಯಾಕಂದ್ರೆ ನಾಳೆಗೆ ಅಮಾವಾಸ್ಯೆ ಐತಿ, ಅಮಾವಾಸ್ಯೆ. ನೀರು ಅದಾವ, ಬಟ್ ಕೋದಿ ಹೊಲಸಾಗಬಹುದು ಅನ್ಸುತ್ತ. ಒಂದ್ಸಲ ಆಯ್ತು ಬರಮನ. ನೀರು ಅದಾವಲ್ಲೇ, ಕೋದಿ ಹೊಲಸಾತವ. ಸುಮ್ಮ ಹಿಂಡಿ ಹಾಕ್ಬಿಡಮು. ಸೊ ಬೆಂಕಿ ಮಂದಿ ಅದಲ್ಲ ಅದಾವ್ರಿ ನೀರ. ಒಳಗೆ ಹೋಗಿ ಬರ್ತೀನಿ ಅಂದ್ರೆ ಗೊತ್ತಾಗ್ತಾವ ಹೊಲಸಾತವಿಲ್ಲ. ನಡೆದ ಸೌಕರಾಗ ಕೋದಿಲಿ ಉಟ್ಟು ನೆನ್ಸೋದು, ಅಲ್ಲಿ ರಪ್ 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 ಬಡಿಯೋದು ಬಡ ಬಡ.
ನನಗೆ ಬಿಡ್ಲಿಕ್ಕೆ ಬರಲ್ಲ.
ನೀ ಬಡಿಬೇಡ, ಸುಮ್ಮ ನಿಂದ್ರನಿ. ನಡ್ರಿ ಹೋಗಿ ಕೋದಿ ತೊಂಬ್ರಮ್.
ನನ್ನ ಬಂಗಾರಿ ನೀ ಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ.
ರೀಲ್ಸ್ ಮಾಡಕತ್ತನ್ರಿ.
ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆ ಬೈಕಿನ ಮಾಸ್ತರ ನಿನ್ನ ಎದಿ ಸಿಡಿದ್ರ.
ಎಣಸಿರಿ ಜಾಣೋಣ ನಮ್ಮ ಚಿನ್ನಿಲ್ಲ ತಡ್ರಿ, ಆ ಕಡೆ ಹಚ್ಚು ಮತ್ತ ಈಗ ಕೋದಿ ಹೊತ್ತು ನಾವು. ಬರ್ರಿ, ಹಳದಾಗ ನೀರು ಅದಾವ ನಡ್ರಿ ಶಾಣ ಕೊಟ್ರಿ. ಹಳದಾಗ ನೀರು ಅದಾವ್ರಿ ಅಪ್ಪ, ಬರದವ್ರಿ.
ಪಿಚ್ಚಮ್ ಬೇಬಿ, ಪಿಚ್ಚಮ್ ಬೇಬಿ.
ಹಾಂ, ಲೌಡಾಕೆ ಬಾಲ. ಇದು ನನ್ನ ನಂಬರ್ ರೀ, ಯಾರು ಹುಡ್ಕೋಬೇಡ್ರಿ, ಬ್ಲರ್ ಮಾಡಿರ್ತೀನಿ.
A few moments later.
ರಾಣಿ ರಾಣಿ ಅಂತ ಹೆಸರಟ್ಟ ಕರ್ತಿದ್ನ್ಯಾ ನಾನ. ಓ ಗೋಧಿ ಹ್ಯಾಂಗ್ ಮಾಡ್ಬೇಕು, ಎಲ್ಲಿ ಹೊಡ್ಲಿ ಗಾಡಿ? ಇದ್ರ ಹೊಡೆದ್ರಿ ಗೋಧಿ ಸತ್ಯನಾಶ. ಗಾಡಿ ತಂದು ನಳ್ಳಿಗೆ ಹಚ್ಚಿದೇವ್ರಿ. ಅಲ್ಲಿ ಹೋಗಿದ್ದೇವ್ರಿ, ಒಂದು ಗೋಧಿ ಹೋಗಿದ್ದೆವು, ಹುಟ್ಟು ಕೆಸರಂಗೆ ಕೆಸರು ಅಲಕತ್ತ ಹಳದಾಗ. ಅದಕ್ಕಲ್ಲಿ ಬಿಟ್ಟು ಬಂದೇವ್ರಿ. 2ಕ್ಕೆ ಲೈಟ್ ಬರ್ತಾವೆ, 2ರ ತನಕ ವೇಟ್ ಮಾಡೋದ್ರಿ. 2ರಿಂದ ಹೋಗೋದ್ರೈತ್ರಿ. ಇಲ್ಲಿ ನೀರು ಬರ್ತಾವೆ ಇಲ್ಲಿ ಹಳದಾಗ, ಇಲ್ಲಿ ದಪ್ಪ ದಪ್ಪ ಬಡ್ದಕ್ರೆ ಹಾಕಿದ್ರಾಯ್ತು. ಸಾಬ್ರ ಮುಕ್ಕೊಂಬಿಟ್ಟಾರ್ರಿ, ಸುಸ್ತಾಗ್ಯಾರತ್ತ. ಯಾರು ಸಿಗ್ತೀನಿ ನಿಮ್ಗೆ ಒಮ್ಮೆ 2ಕ್ಕೆ.
2 hours later.
Time ಆಗೈತ್ರಿ 1:35. ಟೀ ಬಿಚ್ಚಿದ್ದೆಲ್ಲ ಬಿಚ್ಚಿದೆ. ಇವು ಈ ಕಡೆ ಹೋಗ್ತಿದ್ವು ನೀರು, ಈ ಕಡೆ ಬಂದ್ ಮಾಡೇನ್ರಿ. ಈ ಕಡೆ ಹೇಳಕ್ಕೆ ಹೋಗಂಗೆ ಮಾಡೀನಿ. ಇನ್ನೊಂದು 25 ನಿಮಿಷ ಐತ್ರಿ. ಲೈಟ್ ಬರ್ತಾವ ಇಲ್ಲಿ ಗೊತ್ತಿಲ್ಲ, 2ಕ್ಕತ್ತ ಹೇಳ್ಯಾರ ನಾ KEB ಅವರು. ಬರ್ರಿ ಹೋಗಿ ಮೋಟ್ರ್ ಆಟೋ ಇಟ್ಟು ಬರಮು. ಫೋನ್ ಟೇಕದಾಗಡಮು. ವಿನೋದ್ ಅಣ್ಣ ಹೊಸ ಐತಿ ಪಾಪ, ನನ್ನ ಸಂಬಂಧ ಅದನ. ಗಾಡಿ ರೀ ಆರಾಮ್ ನಳ ನಿಂತೈತಿ. ಬರ್ರಿ ಹೋಗಿ ಮೋಟ್ರ್ ಆಟೋ ಇಟ್ಟು ಬರಮು. ಸೊ ಬೆಂಕಿ ಮಂದಿ ಕರೆಂಟ್ ಬಂದವ್ರಿ. ಇಲ್ಲಿ ಮೋಟ್ರ್ ಚಾಲೋ ಐತ್ರಿ, ಇದೊಂದು ಚಾಲು ಮಾಡೋಣ ಬರ್ರಿ ಬಡ ಬಡ. Na Driver.
ಹಾಂ, ಚಲೋ ಆಯ್ತು ನೋಡ್ರಪ್ಪ. ಬರ್ರಿ, ಪಟ್ಟ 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 ಪಟ ಕೋದಿ ಒಗದು ಹಾಕ್ಬಿಡಮ್ಮು ನೋನ. ಇಲ್ಲಿ ಒಣ ಹಾಕಿ ಬರ್ರಿ, ಪಟ್ಟ ಪಟ್ಟ ಪಟ ಬೆಚ್ಚಗೆ ಕಡೆ. ಗಾಡಿಯರ ಆ ಕಡೆ ಶಿಫ್ಟ್ ಮಾಡ್ದವ್ರಿ. ಯಾಕಂದ್ರೆ ಇಲ್ಲಿ ಕಲ್ಲು ಹಾಕಿ ಇಲ್ಲೇ ಒಗ್ಯಂಬ್ರಿ ಕೋದಿ. ಇಲ್ಲಿ ಇಲ್ಲಿ ಒಗ್ಯಮ ಕಲ್ಲು ಈ ಕಡೆ ಹಾಕಿ ನೀರು ಬರಾಕತ್ತಾವ್ರಿ. ಇದು ತುಂಬೇಕ್ರಿ, ಇದು ತುಂಬಿ ಒಟ್ಟು ಹೊಲಸು ಹೋಗ್ಬೇಕು. ಲೈಟ್ ಜಲ್ದಿನೇ ಬಂದವ್ರು, ಒಟ್ಟೆ ಗೊತ್ತಾಗಿಲ್ಲ. ಟೇಕದಾಗ ಲೈಟೇ ಬಿದ್ದಿಲ್ಲ. ಯಾಕನ ಹೋದ್ರೆ ಇನ್ನೂ ಚಲೋ ಹೋಗೋದಕ್ಕೆ ಚಲೋ ಆಗಿದ್ದು. ಬರ್ರಿ, ಈಗ ಕೋದಿ ಹೋಗಿ ಮತ್ತೆ.
2,000 years later.
1 hour later.
ಅಪ್ಪ ಇಡ್ತಾನೆ ಐತೆ ನೋಡ್ರಿ. 2:30 ಆಗಿದ್ರಿ ಟೈಮ್ ಈಗ. 2:30 ಎಷ್ಟು? ಹಾಂ, 2:40 ಐತ್ರಿ. ಫುಲ್ ಸುಸ್ತು ಸುಸ್ತಾಗ್ಬಿಡ್ತ್ರಿ. ಒಬ್ಬನೇ ಇದ್ದೀನಿ. ವಿನೋದ್ ಹೆಲ್ಪ್ ಮಾಡಿದ್ರಿ ಹಿಂಡ್ಲಕ್ಕ. ಹೊಗ್ಯಾಗರೆ ಅಪ್ಪ. ಹೀಗಾಯ್ತು ರೀ. ಚಿನ್ನಿ ತೊಳಿಬೇಕಂದ್ರೆ ಕರೆಂಟ್ ಹೋಗ್ಯಾವ್ರಿ. ಅಮಾಸೆ ಹೆಂಗಿದ್ರು ನಾಳೆಗೆ ಐತಿ, ನಾಳೆಗೆ ತೊಳೆದ್ರೈತ್ರಿ. ಕೋದಿರ್ ಒಣಾಕಿವ್ರಿ. ಬರ್ರಿ, ಸೀದಾ ಸಣ್ಣ ನಡ್ಕೋತ ಹೋಗ್ಬೇಕ್ರಿ ಮನೆಗೆ. ಗಾಡಿ ಇಲ್ಲ. ಅವ ಎಲ್ಲಿಗೆ ಒಬ್ಬನೇ ಎಷ್ಟು ಕೋದಿ ಒಗ್ದಿನಂದ್ರಿ? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17. ಒಂದರ ಮುಂಜಾನೆ ಒಗದು ಹಾಕಿವ್ರಿ. ಒಟ್ಟು 18 ಕೋದಿ. ಫುಲ್ ಮಿಕ್ಕದಿ ನೀರಡ್ಸಿ ಅದ. ನೀರು ಭಾಳ ದಿನದವು. ಬರ್ತಿಲ್ಲ ಮನೆಗೆ? ಹಾಂ,
ನಡ್ಕೋತಂದ್ರ ಬರ್ಲ ಗಾಡಿನ.
ಹಸಾಗಿಲ್ಲ. ಬಾ ಹೋಗಂಬಾ, ಕರ್ಸ್ನತ್ ಬಾವನಿ, ಬಾ ಹೋಗಂಬಾ.
2,000 years later.
ನೀರಾಡ್ಸದವ. ಓ ತೇಕಲಕತ್ತಿದ್ದಮ್ ಕರನೋದಲ್ಲ ಮೈಲಿಗತ್ತೇನ? ಹಾಂ ಬಿಡು. ಹಾಂ ಕೊಡಿ. ಸೊ ಗೈಸ್, ಮುಂಜಾನೆ ಒಂದು ಹನಿ ನೀರು ಇದ್ದಿದ್ದಿಲ್ಲ ಅವನು ಓಣಿಲಿ. ನೀರು ಬಂದವು, ಇಟ್ಟತನ ಕೋದಿ ಹೋಗಿದ್ದೆವು. ಇಲ್ಲಿ ಮುಂಜಾನೆ ನೀರು ಬಿಟ್ಟಿದ್ರ ಇಟ್ಟಾಟಿ ಕೋದಿ ಒಣಗಿ ಹೋಗ್ತಿದ್ವು. ಇನ್ನು ಮುಂಜಾನೆ ಜಳಕ್ಕಿಲ್ಲ, ಊಟ ಇಲ್ಲ, ಏನೇನಿಲ್ಲ ನೋಡು. ಅವ ಗಾಡಿ ತೊಗೊಂಬರೋ ಮನೆಗೆ ಕರ್ಕೊಂಡು ಹೋಗ್ಲಕ್ಕಂದ್ರೆ ಅವ ಶಟ್ಕೊಂಡ್ ಕೂತಾನತ್ರಿ, ಶಟ್ಕೊಂಡು ಅಣ್ಣ. ಅಪ್ಪ, ದನಗಳು ನೀರು ಹೊಡ್ಸಿವ, ಇವಕ್ಕೆ ನೀರು ಕುಡಿಸಿ ರೈಟ್ ಹೋಗ್ಬೇಕಾದ್ರೆ ನಾಲ್ಕ ಬರ್ರ ಸಾಕ ಕುಂದ್ರತ ನೀರಾಗ ಕಲ್ಕಡ್ತೀನಿ ಬಾ ನಿನಗೆ. ನೀರಿನ ದಂಡಿ ಕುಂದ್ರತೈತಿ ನೀರ. ಸೊ ಗೈಸ್, ಈಗ ದನಗಳ ನೀರು ಕುಡಿಸ್ ಕಟ್ಟಿದವ್ರಿ, ಕೈಕಾಲು ಮರಿ ತಕ್ಕೊಂಡೇವ್ರಿ. ನೋಡ್ರಿ, ಸಣ್ಣ ಮನೆ ಹೋಮ್ ಹೊಸೋಗೈತ್ರಿ ಕಂಡಾಪಟ್ಟಿ. ನೀರಡ್ಸಿಗೂ ಅಟ್ಟೆ ಆಗೈತ್ರಿ. ಈಗ ಹೋಗ್ಬೇಕಾದ್ರೆ ಬೇಷಿ ಒಂದು ಅರ್ಧ ತಾಸು ಬೇಕ್ರಿ ಮನೆಗೆ ಹೋಗ್ಬೇಕಾದ್ರೆ. ಸಣ್ಣ ಹೋದ್ರೆ ನಡ್ಕೋತ ಅರ್ ಸೀದಾ ಟೇರಿನ ಜಾಗದ ಸಿಗ್ತೀನಿ.
2,000 Years later.
ಗಾಡಿ ತೊಗೊಂಬರೋಕಿಲ್ವಲ್ಲ, ಕರ್ಲಿಕ್ಕೆ ಫೋನ್ ಹಸ್ರ ಫೋನ್ ಎತ್ತಿಲ್ಲ.
ಕೆಲಸ ಐತ್ ಬಾರೋ ಇಲ್ಲಿ. ನಮ್ಮ ಫೋನ್ ಮನೆಗಿಲ್ಲ. ಅವನಿಗೆ.
ಗೊತ್ತಿರಪ್ಪ, ಮತ್ತು ನಮ್ಮ ಕೆಲಸ ಏನದ?
ಅಯ್ಯ, ಏನಾರ ಬಾರಿಗೆ.
ಇವತ್ತು ಉಡಿ ತುಂಬ ಕಾರ್ಯಕ್ರಮ ಐತ್ರಿ, ಅದರ ಸಂಬಂಧ ಅಡಿಗೆ ಮಾಡಕತ್ತಾರ ಇಲ್ಲೆಲ್ಲ. ಇಲ್ಲಿ ಕರ್ಯಾಕತ್ತಾರ, ಅಲ್ಲಿ ಅಡಿಗೆ ಮಾಡಕತ್ತಾರ ಅಲ್ಲಿ ಒಳಗೆ. ಬರ್ರಿ, ನಮ್ಮ ಮನೆ ಹೊಸ ಹೋಗ್ಯದ. ಬೆಂಕಿ ಮಂದಿ ಇದು ಆಯ್ತು ನೋಡ್ರಿ. ಲಿಂಗ ಬಣ್ಣ ಇಟ್ಟು ಮಾಡಿದ್ರ ಆಯ್ತು ರೀ. ಟೇರ್ ಗಿಚ್ಚ ಕಾಣಕತ್ತದ ಸ್ಟೇಜ. ಆ ಕಡೆ ಎಲ್ಲ ಹೊಡ್ಯಾಕತ್ತಾರ.
2 hours later.
ಏ ಸಾವಕಾಶ ಒಲೆ. ಉಡಿ ತುಂಬ ಕಾರ್ಯಕ್ರಮ ಸಲಾಗಿ ಮಾಡಕತ್ತಾರ ಕರಿಗಡಬ. ಅಲ್ಲಿ ಹೆಣ್ಮಕ್ಳು ಅದಾರ್ರಿ, ಅಲ್ಲಿ ಕಡಬ ಮಾಡಿ ಕಳಿಸ್ತಾರ, ಇಲ್ಲಿ ಬಂದು ಕರಿತಾರ. ಏ ಬಾರೋಲೆ.
A few moments later.
So guys, ಮನೆಗೆ ಹೋಗಿದ್ದೇವ್ರಿ. ಸೇದ್ ಜಳಕ ಗಿಳಕ ಮಾಡಿ ಟೈಮ್ ಆಗೈತೆ 5:30. ಬಂದೇವ್ರಿ ಹೊಲಕ್ಕೆ. ಕೌದಿ ಒಯ್ಬೇಕು, ಹೊಗಳ ಒಗದು ಹಾಕಿದ್ದು ಕೌದಿ ತೊಗೊಂಡು ಹೋಗಮ್ರಿ. ಇವತ್ತು ಸೋಮವಾರ ಉಡಿ ತುಂಬ ಕಾರ್ಯಕ್ರಮ ಅದ ರೀ. ಸಿದ್ಲಿಂಗನ ಜಾತ್ರೆ ಐತಲ್ರಿ ಅಲ್ಲಿ, ಅದ್ರ ಸಂಬಂಧ ಅಲ್ಲಿ ಕಡಬ ಮಾಡಾಕತ್ತಾರ. ಅಲ್ಲಿ ಕರೆಯತ್ತಾರ ನೋಡ್ರಲ್ರಿ. ಇವತ್ತು ರೀ ಫುಲ್ ಜೋರು ಐತಿ, ತೋರಿಸ್ತೀನಿ. ಇವತ್ತು ಫುಲ್ ಎಂಜಾಯ್ ಮಾಡಾಕತ್ತೈತ್ರಿ ಇವತ್ತು. ಎಲ್ಲ ತೋರಿಸ್ತೀನಿ ಬರ್ರಿ. ಒಬ್ಬನೇ ಇದೀನಿ. ಅವು ಕೋದಿ ಮಡ್ಸ್ಕೊಂಬಿ ಟ್ಯಾಕ್ಟ್ರಿಂದ ಕಟ್ಕೊಂಬಿ. ರೈಟ್, ಚಲ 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 ಬರ್ರಿ ಹೊಮ್ಮ್ಯಾಗ. ನೀ ಆಗಿದ್ದಿ ಶೃಂಗಾರ, ತೊಟ್ಟಿದಿ ಬಂಗಾರ. ಯಾಕ ಚಂದ ಕಾಣಕತ್ತಿ ನೋಡ್ರಿ ನಾ ಇವತ್ತು. ಸುಮ್ಮ ಮಜಾಕ್ ಮಾಡಿದಪ್ಪ. ಸೊ ಗೈಸ, ಕೋತಿ ಒಣಗ್ಯಾವ್ರಿ, ಒಳಗೊಂದು ಹಸಿ ಅದಾವ. ಬಡ ಬಡ ಹಾಕೋತೇನ್ರಿ, ವಿಡಿಯೋ ಮಾಡ್ಕೋತೇತ್ರ. ಕಂಡಪಟ್ಟಿ ದೊಡ್ಡದಾಗ್ತದ ಹೊಲ ಇವತ್ತ. ಯಾಕಂದ್ರೆ ಇನ್ನ ಇವತ್ತು ಸಂಜೆ ಪುರಾಣ ಐತಲ್ರಿ, ಅದೆಲ್ಲ ತೋರ್ಸೋಕೆ ಕಂಡಪಟ್ಟಿ ದೊಡ್ಡದಾಗ್ತದ ಇವತ್ತು ವ್ಲಾಗ. ಅದ್ರ ಸಂಬಂಧ ಬಡ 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 ಮಡ್ಚಿ ಸೀದಾ ಟ್ಯಾಕ್ಟರ್ ಮ್ಯಾಗ ಕಟ್ಟೆ ಸಿಗ್ತೀನಿ ನಿಮಗೆ.
A few moments later.
ಕೌದಿ ಎಲ್ಲ ಕಟ್ಕೊಂಡು ಹೊಲ್ದಂದು ಹೊರ ತಂದೇನ್ರಿ ಗಾಡಿ. ಹವಾ ಇಂಜನ್ ಹವಾ ಹತ್ರ ಪಂಚರ್ ಆದಂಗೆ ಕಾಣ್ತದ, ಹವಾ ಎಳಿಲಿಕತ್ತ ಮ್ಯಾಗ ಮ್ಯಾಗ. ಗಾಡಿ ಹೊಲಸಾಯ್ದ್ರಿ ಇವತ್ತು, ತೊಳಿಬೇಕಂದ್ರೆ ತೊಳೆದಾಗಲಿಲ್ಲ. ಬರ್ರಿ ಸೀದಾ ಊರಾಗೇನ ನಮ್ಮ ನಿಮ್ಮ ಬೆಟ್ಟಿ.
ಸೊ ಗೈಸ್, ಹೋಮ್ ನಡ್ರಿ, ಟೈಮ್ ಆಗೈತಿ 7:45. ಕಾರ್ಯಕ್ರಮಕ್ಕೆ ಹೋಗುಮ್ರಿ, ಪುರಾಣ ಕಾರ್ಯಕ್ರಮಕ್ಕೆ ನಡ್ರಿ. ಹುಡುಗರು ಬಂದಾವತ್ತು ಫೋನ್ ಹಚ್ಚವ, ಅಲ್ಲೇ ಸಿಗುತ್ತೆ ನಡ್ರಿ. ಊಟ ಆಯ್ತ್ರಿ ನಮ್ಮದು. ಏನ ಪುರಾಣ ಮುಗಿದಿಲ್ಲ, ಪುರಾಣ ಹೇಳತ್ತಾರ. ಅರ್ಧ ಮಂದಿರ ಇಲ್ಲಿ ಅದ.
ಫೋನ್ ಯಾರ್ದು ಕೇಳಿ ತೊಗೊಂಡೆ ಇಟ್ಕೊಟ್ಟೆ 18.
ಇವ ಕಿರಣ ರೀ, ಇದು ನಮ್ಮ ಬೇಬಿ ರೀ. ನಡ್ರಿ ಹೋಗಮ್ ನಡ್ರಿ. ಊಟ ಆಯ್ತು ಶಿಸ್ತ, ಜರ ಪುರಾಣ ಕೇಳ ಬರಂಬ ನಡ್ರಿ.
ನಡೆಯುವ ಧರ್ಮಸಭೆಯ ಭವ್ಯ ವೇದಿಕೆಯಲ್ಲಿ ಪರಮಪೂಜ್ಯ ಅಪ್ಪಾಜಿಯವರಿಗೆ ಶ್ರೀ ಸಿದ್ದನಗೌಡ ಮಾಲಿ ಪಾಟೀಲ್ ಇವರಿಂದ ಅಪ್ಪಾಜಿಯವರಿಗೆ ತುಲಾಭಾರ ಭಕ್ತಿ ಸೇವೆ ಸಮರ್ಪಿಸಲು ಸಂಕಲ್ಪ ಮಾಡಿದ್ದಾರೆ. ದಿನಾಂಕ 26/3/2023ರಂದು
ಸಿದ್ಧಲಿಂಗ ಮಹಾರಾಜ್ ಕಿ ಜೈ.
ಭವ್ಯ ವೇದಿಕೆಯಲ್ಲಿ ಪರಮಪೂಜ್ಯ ಅಪ್ಪಾಜಿಯವರಿಗೆ ಶ್ರೀ ಸಿದ್ದನಗೌಡ ಮಾಲಿ ಪಾಟೀಲ್.
ಶ್ರೀ ಗುರು ಮುರುಘರಾಜೇಂದ್ರ ಅಪ್ಪಾಜಿಗಳು ಮುಗಳಕೋಡಕ್ಕೆ ತೆರಳುತ್ತಾ ಇದ್ದಾರೆ. ಬೆಂಕಿ ಮಂದಿ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ಭಾಳ ದಿನ ಆಯ್ತು ಇದು ಹೇಳಿದೆಲ್ಲ, ಈಗ ಹೇಳಕತ್ತೀನಿ. ಯಾಕಂದ್ರೆ ಒಂದು ವಾರ ಆಗಿರ್ಬೋದು ರೀ ವಿಡಿಯೋ ಮಾಡ್ಲಾರ. Let's just enjoy. True.